ಅಲ್ಲ, ಸುಮಾ ಬರ್ತೀನಿ ಅಂತ ನಂಗೆ ಫೋನ್ ಮಾಡಿದ್ಲು, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ, ಯಾಕೆ ಇಷ್ಟು ತಡ ಮಾಡ್ತಿದ್ದಾಳೆ ಇವಳು? ಯಾರಿಗೋ ಕಾಯ್ತಿರೋ ಹಾಗಿದೆ ಗಿರ್ಜಾ ಮೇಡಮ್ ಅವರು. ಅಯ್ಯೋ, ನಿಂಗೋಸ್ಕರನೇ ಕಾಯ್ತಿದ್ದೆ ಸುಮಾ, ಹಂಗು ಹಿಂಗು ಬಂದೆಲ್ಲ, ನಾನು ಎಲ್ಲಿ ನೀನ್ ಬರಲ್ವೇನೋ ಅಂತ ತಿಳ್ಕೊಂಡಿದ್ದೆ. ಅಲ್ಲ, ನನ್ ಫ್ರೆಂಡ್ ಮಗಂದು ರಿಸೆಪ್ಷನ್ ಅಂದ್ರೆ ನಾನ್ ಬರ್ದಲೇ ಇರ್ತೀನಾ? ಹೌದು ಕಣೆ, ನೀನು ಫಸ್ಟ್ ಫೋನ್ ಮಾಡಿದಾಗ ನಾನು ಎಲ್ಲಿ ಬರ್ತೀಯ ಇಲ್ವೋ, ಎಲ್ಲಿ ಬಿಸಿ ಇದ್ದಾಳೋ ಅಂತ ತಿಳ್ಕೊಂಡಿದ್ದೆ. ಯಾಕೆ ಅಣ್ಣ ಅವ್ರು ಬಂದಿಲ್ವಾ? ಒಬ್ಬಳೇ ಬರ್ತಿದೀಯಲ್ಲ? ಇಲ್ಲ ಕಣೆ, ಅವ್ರು ಬಂದಿಲ್ಲ, ನನ್ನ ಮಗನ ಜೊತೆಲಿ ಕರ್ಕೊಂಡ್ ಬಂದಿದ್ದೀನಿ. ನೋಡೆ ಗಿರ್ಜಾ, ಇವನೇ ನನ್ನ ಮಗ ಸುಂದ್ರ. ಹೇಗಿದೀಯಪ್ಪ ಸುಂದ್ರ, ಚೆನ್ನಾಗಿದೀಯಾ? ನೀನ್ ಸಣ್ಣನಿದ್ದಾಗ ನೋಡಿದ್ದೆ ಕಣಪ್ಪ ನಿಂಗೆ. ನೋಡು ಎಷ್ಟು ಉದ್ದ ಬೆಳೆದ್ಬಿಟ್ಟಿದೀಯ.
ಹ್ಞೂ ಆಂಟಿ, ನಾನು ಚೆನ್ನಾಗೇ ಇದ್ದೀನಿ. ಹ್ಞೂ, ನೀವು ಚೆನ್ನಾಗೇ ಇದ್ದೀರಾ?
ಹ್ಞೂ ಕಣಪ್ಪ ಸುಂದ್ರ, ನಾನು ಚೆನ್ನಾಗಿದ್ದೀನಿ ನೋಡು. ಅಲ್ಲ ಕಣೆ ಸುಮ, ನಿನ್ ಮಗನ್ ಮದ್ವೆ ಅಂತ ಅದೇ ಆವತ್ತು ಹೇಳ್ದಲ್ಲ, ಸೊಸೆನೂ ಕರ್ಕೊಂಡ್ ಬರ್ಬಾರ್ದಾ ಜೊತೆಲಿ? ಇಲ್ಲ ಕಣೆ ಗಿರ್ಜಾ, ಆ ಮದ್ವೆ ಅರ್ಧಕ್ಕೆ ನಿಂತೋಯ್ತು. ಆ ಹುಡ್ಗಿಗೆ ಈ ಮದ್ವೆ ಇಷ್ಟ ಇರ್ಲಿಲ್ಲ ಅಂತ ಆ ಹುಡ್ಗಿ ಕಲ್ಯಾಣ ಮಂಟಪದಿಂದ ಹೋಗ್ಬಿಟ್ಲು ಕಣೆ. ಅಯ್ಯೋ ಹೌದಾ ಸುಮ, ಸಾರಿ ಕಣೆ, ನಾನು ಕೇಳ್ಬಾರ್ದಿತ್ತು ಅನ್ಸುತ್ತೆ. ಅವಳು ಇಲ್ಲಾಂದ್ರೆ ಇನ್ನೊಬ್ಳು ಒಳ್ಳೆ ಹುಡುಗಿನೇ ಸಿಗ್ತಾಳೆ ಬಿಡೆ. ಹೌದು ಕಣೆ, ನಾನು ಅದಕ್ಕೋಸ್ಕರನೇ ಕಾಯ್ತಿದ್ದೀನಿ. ನಡೆಯೋ ಸುಂದ್ರ, ಒಳಕ್ ಹೋಗೋಣ.
ಒಳಕ್ಕೆ ಹೋಗೋಣ ನಾವು, ಒಳಕ್ಕೆ ಹೋಗೋಣ.
ಅನ್ನಂಗೆ ನಿನ್ ಸೊಸೆ ಪರಿಚಯ ಮಾಡಿಸ್ಕೊಳಲ್ವೇನೆ? ಎಲ್ಲಿ ರಾಜು, ರವಿ ಎಲ್ಲ ಎಲ್ಲಿ? ಪ್ರೀತಿ ಎಲ್ಲ ಎಲ್ಲಿ? ಬರೀ ಫೋನಲ್ಲೇ ಹೇಳ್ತಿದ್ಯಪ್ಪ. ನಾನು ಸಣ್ಣವರಿದ್ದಾಗ ನೋಡಿದ್ದೆ, ಈಗ ಹೇಗಿದ್ದಾರೆ ಅಂತ ನೋಡೇ ಇಲ್ಲ ನೋಡು. ಹೌದು ಕಣೆ ಸುಮ, ಈಗೆಲ್ಲರೂ ದೊಡ್ಡವರಾಗಿದೆ ನೋಡು. ಹಂಗು ಹಿಂಗು ಸುಮಾರು ವರ್ಷದಿಂದ ನಮ್ ಭೇಟಿನೇ ಆಗಿಲ್ಲ. ಹಾಗಾಗ್ಬಿಟ್ಟು ಹೆಂಗೋ ಸದ್ಯ ನನ್ ಮಗನ್ ರಿಸೆಪ್ಷನ್ಗಾದ್ರೂ ಬಂದಿಲ್ಲ, ಅದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಹೆಂಗೋ ಈ ನೆಪದಲ್ಲಾದ್ರೂ ನಾವಿಬ್ರು ಗೆಳತಿಯರು ಮತ್ತೆ ಒಂದೊಂದಂಗ ಆಯ್ತಲ್ಲ, ಸದ್ಯ ನಂಗೂ ಖುಷಿ ಆಗ್ತಿದೆ ಕಣೆ ನಿನ್ನ ನೋಡಿ.
ಯಾರೇ ಗಿರ್ಜಾ ಇವರು? ಯಾರು ಅಂತ ಹೇಳಲೇ ಇಲ್ಲ.
ಅದು ಅಕ್ಕ, ಇವಳು ನನ್ನ ಫ್ರೆಂಡ್ ಸುಮಾ ಅಂತ. ನಾವಿಬ್ರು ಒಂದೇ ಸ್ಕೂಲಲ್ಲಿ SLC ವರೆಗೂ ಓದಿದ್ದು, ಹಾಗೆ ಒಂದೇ ಊರಲ್ಲೇ ಇದ್ದಿದ್ದು, ಹಾಗೆ ಒಂದೇ ಏರಿಯಾದಲ್ಲೇ ಇದ್ದಿದ್ದು. ಮದ್ವೆ ಆದಾಗಿಂದ ಜಾಸ್ತಿ ಇವಳು ಭೇಟಿ ಮಾಡಕ್ಕೆ ಆಗ್ಲಿಲ್ಲ. ಹೀಗೆ ಒಂದ್ ಜಾತ್ರೆ ಸಿಕ್ಕಿದ್ವಿ. ಅವಾಗ ನಮ್ ರಾಜು ರವಿ ಎಲ್ಲ ಸಣ್ಣೋರು, ಅವಾಗ ನೋಡಿದ್ದೆ. ಅದಾದ್ಮೇಲೆ ಇಷ್ಟು ವರ್ಷ ಆದ್ಮೇಲೆ ಈಗ ನನ್ ಮಗನ್ ಮದ್ವೆ ರಿಸೆಪ್ಷನ್ ಕರೆದ್ನಲ್ಲ, ಹಾಗಾಗ್ಬಿಟ್ಟು ಬಂದಿದ್ದಾರೆ.
ಹೆಂಗೋ ಬಿಡಮ್ಮ, ಹೆಂಗೋ ನಿನ್ನ ಫ್ರೆಂಡಿಗೂ ಕರ್ದೆ ಅಲ್ಲ, ಹೆಂಗೋ ನಮ್ಮಲ್ಲಿ ಇವರು ಒಬ್ರು ಬಂದ್ರಲ್ಲ ನಮ್ಮ ರಾಜುಗೆ ಗಂಗಂಗೆ ಆಶೀರ್ವಾದ ಮಾಡಕ್ಕೆ ಅಂತ.
ಏನಂತ ಹೇಳಿದ್ರಿ? ಗಂಗಾ ಅಂತ ಹೇಳಿದ್ರ? ಹೌದು ಕಣೆ ಸುಮ, ನನ್ ಸೊಸೆ ಹೆಸರು ಗಂಗಾ ಅಂತ.
ಅವ ಅವ ಗಂಗಾ ಅಂತೆ. ಅವ ಅವ ನಮ್ ಗಂಗಾನೇ ಇಲ್ಲಿ ಬಂದಿರ್ಬೇಕು ಅಲ್ಲ ಅಮ್ಮ, ನಂಗ್ ಗಂಗಾನೇ ಬಂದಿರ್ಬೇಕು ಅಲ್ಲ ಅಮ್ಮ ಇಲ್ಲಿ.
ಸುಂದ್ರ, ಈ ತರ ಎಲ್ಲ ಹೇಳ್ಬಾರ್ದು, ಸುಮ್ನೆ ನಿಂತ್ಕೊ. ಗಂಗಾ ಅನ್ನೋರು ಪ್ರಪಂಚದಲ್ಲಿ ಎಷ್ಟು ಜನ ಇರಲ್ಲ, ಅವರೇ ಇವರು ಅಂತ ಎಲ್ಲ ತಿಳ್ಕೊಬಾರ್ದು. ಸುಮ್ನೆ ಇರು ನೀನು. ಏನಂತೆ ಸುಮ, ಯಾಕೆ ಸುಂದ್ರ ಏನೋ ಗಂಗಾ ಗಂಗಾ ಅಂತಿದ್ದಾನೆ, ಏನಂತ ಕೇಳ್ಬಾರ್ದಾ? ಏ ಅದೇನು ಇಲ್ಲ ಕಣೆ ಗಿರ್ಜಾ, ನಾವು ಸುಂದ್ರಗ್ ನೋಡಿದ್ವಲ್ಲ, ಆ ಹುಡ್ಗಿ ಹೆಸರು ಗಂಗಾ ಅಂತ, ಅದಕ್ಕೆ ಇವನು ಗಂಗಾನ ಗಂಗಾನ ಅಂತ ಕೇಳ್ತಿದ್ದಾನೆ ಅಷ್ಟೇ.
ಓ ಹೌದಾ?
ಅಂದಂಗೆ ಗಿರ್ಜಾ, ಗಂಗಾ ಅಂತ ಹೇಳ್ದಲ್ಲ, ಯಾವ ನಿನ್ ಸೊಸೆದು ಅವ್ರ ತವ್ರ ಮನೆ ಯಾವ್ದು ಯಾವ್ದು ಅಂತ ಹೇಳಿಲ್ಲ ನೀನು. ಅಲ್ಲ, ಹುಡುಗಿ ನೋಡ್ಕೊಂಡ್ ಬರಕ್ ಹೋಗ್ತಿದೀವಿ ಅಂತಾನೆ ಹೇಳಿಲ್ಲ, ಎಂಗೇಜ್ಮೆಂಟ್ಗೂ ಕರೀಲಿಲ್ಲ, ಮದ್ವೆಗೂ ಕರೀಲಿಲ್ಲ, ಈಗ ರಿಸೆಪ್ಷನ್ ಬರ್ರಿ ಅಂತ ಸಡನ್ ಫೋನ್ ಮಾಡಿಲ್ಲ. ಅಲ್ಲ, ಮದ್ವೆ ನನ್ನನ್ನ ಮರ್ತ್ಬಿಟ್ಟಿದ್ಯಾ? ಅಯ್ಯೋ, ಅದೊಂದ್ ದೊಡ್ಡ ಕತೆ ಕಣೆ ಸುಮ. ನನ್ ಮಗ ಇಷ್ಟಪಟ್ಟು ದೇವಸ್ಥಾನದಲ್ಲಿ ಮದ್ವೆ ಆಗಿ ಡೈರೆಕ್ಟ್ ಆಗಿ ಸೊಸೆನ ಮನೆಗೆ ಕರ್ಕೊಂಡ್ ಬಂದ. ಅದು ಹಂಗೆ ಹಿಂಗೆ ಅದು ಇದು ಅಂತ ಎಷ್ಟೆಲ್ಲ ರಾಮಾಯಣ ಆಗಿ ಆಮೇಲೆ ಈಗ ನಮ್ಮನೆಯವ್ರು ಒಪ್ಕೊಂಡು ರಿಸೆಪ್ಷನ್ ಮಾಡಕ್ಕೆ ಅಂತ ಹೊರಟಿದ್ದಾರೆ. ಹಂಗಾಗ್ಬಿಟ್ಟು ನಂಗೆ ಎಷ್ಟು ಜನ ಅರ್ಜೆಂಟ್ ಕರಿಯಕ್ಕಾಯ್ತು, ಅಷ್ಟ್ ಜನ ಕರ್ದಿದೀವಿ ಅಷ್ಟೇ ನೋಡಿ. ಹೆಂಗೋ ಬಿಡೆ, ಸದ್ಯ ಹೆಂಗೋ ಏನೋ ಒಂದ್ ಆಯ್ತು. ಈಗಿನ ಮಕ್ಳು ಹಂಗೆ ಕಣೆ, ಅವು ಇಷ್ಟಪಟ್ಟಿರೋ ಹುಡುಗಿನೇ ಮದ್ವೆ ಆಗ್ಬೇಕು ಅಂತ ಬಯಸ್ತಾರೆ. ಹಾಗಾಗ್ಬಿಟ್ಟು ಪ್ರೀತಿಸಿದವ್ರು ಎಲ್ಲಾರ್ಗೂ ಅದೇ ಹುಡ್ಗ ಹುಡುಗಿ ಆಗ್ಲಿ ಸಿಗಲ್ಲ ನೋಡು. ಹೆಂಗೋ ಬಿಡು, ಸದ್ಯ ನಮ್ ರಾಜು ಹಣೆ ಬರದಲ್ಲಿ ಈ ರೀತಿ ಇಷ್ಟಪಟ್ಟೆ ಮದ್ವೆ ಆಗ್ಬೇಕು ಅಂತ ಇತ್ತು ಅನ್ಸುತ್ತೆ, ಹಾಗಾಗಿ ಆಗಿದೆ. ವಿಧಿ ಬರಹ, ಏನು ಮಾಡಕ್ಕಾಗಲ್ಲ ಅಲ್ವಾ?
ಹೌದು ಕಣಮ್ಮ ಸುಮ್ಮ, ನೀನು ಕರೆಕ್ಟಾಗೇ ಹೇಳ್ದೆ ನೋಡು.
ನಡೆಯ ಗಿರ್ಜಾ, ನಿನ್ ಸೊಸೆನ ಪರಿಚಯ ಮಾಡ್ಸಲ್ವಾ? ಅಯ್ಯೋ ನಡೆಯ, ಕರ್ಕೊಂಡು ಹೋಗ್ತೀನಿ.
ಹೇಗಿದೆ ಡೆಕೋರೇಷನ್ ಎಲ್ಲ? ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ? ಡೆಕೋರೇಷನ್ ಎಲ್ಲ ನಂಗೆ ತುಂಬಾ ಇಷ್ಟ ಆಯ್ತು ಪ್ರೀತಿ. ಒಂದೊಂದಕ್ಕೂ ಒಂದೊಂದು ಥರ ಡೆಕೋರೇಷನ್ ಮಾಡಿಸಿದ್ರು ಮಾವ. ನೋಡಕ್ಕೆ ಒಳ್ಳೆ ಸೂಪರ್. ನಾವೀಗ ಫಿಲ್ಮ್ಗಳಲ್ಲೆಲ್ಲ ನೋಡ್ತೀವಲ್ಲ ಡೆಕೋರೇಷನ್ಗಳು, ಆ ಥರನೇ ಇದೆ. ಒಂದೊಂದು ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದಾರೆ. ನಂಗಂತೂ ತುಂಬಾನೇ ಇಷ್ಟ ಆಯ್ತು ಪ್ರೀತಿ. ನಂಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಈ ಖುಷಿನ ತಡ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟಕ್ಕೊಂದು ಖುಷಿ ಆಗ್ತಿದೆ. ಅದಕ್ಕೆ ನಂಗೂ ಡೆಕೋರೇಷನ್ ತುಂಬಾನೇ ಇಷ್ಟ ಆಯ್ತು. ಅಂದಂಗೆ ಅಣ್ಣ ಎಲ್ಲಿ? ರಾಜು ಅಣ್ಣ ಅವಾಗ್ಲಿಂದ ಕಾಣಿಸ್ತಿಲ್ವಲ್ಲ? ರಾಜು ಅಣ್ಣನೂ ಕಾಣಿಸ್ತಿಲ್ಲ, ಹಾಗೆ ರವಿ ಬ್ರೋನು ಕಾಣಿಸ್ತಿಲ್ಲ. ಎಲ್ಲಿ ಇವರಿಬ್ರು? ಎಲ್ಲಿಗೆ ಹೋಗ್ಬಿಟ್ರು? ಹೌದು ಪ್ರೀತಿ, ನಾನು ಸುಮಾರು ಹೊತ್ತಿಂದ ನೋಡ್ತಿದ್ದೀನಪ್ಪ, ಕಾಣಿಸ್ತಾನೆ ಇಲ್ವಲ್ಲ ಇವರು, ಎಲ್ಲಿ ಹೋಗ್ಬಿಟ್ರು ಅಂತಾನೆ ಗೊತ್ತಾಗ್ತಿಲ್ಲ ನೋಡು.
ಓಹೋ, ಯಾರೋ ನಮ್ಮನ್ನ ತುಂಬಾ ಮಿಸ್ ಮಾಡ್ಕೊಂತಿರೋ ಹಾಗಿದೆ, ಯಾರು ಅಂತ ಗೊತ್ತಾಗ್ತಿಲ್ಲಪ್ಪ.
ಪ್ರೀತಿ, ನಾವ್ ಯಾರಿಗೂ ಮಿಸ್ ಮಾಡ್ಕೊಂತಿಲ್ಲ. ಯಾರ್ಯಾರೋ ತಪ್ಪ ತಪ್ಪಾಗಿ ತಿಳ್ಕೊಂಡ್ರೆ ಅದಕ್ಕೆ ನಾವೇನು ಮಾಡಕ್ಕಾಗಲ್ಲಪ್ಪ.
ಹೌದಾ? ಹಾಗಾದ್ರೆ ಯಾರು ನಮ್ಮನ್ನ ಮಿಸ್ ಮಾಡ್ಕೊಂತಿಲ್ಲ ಅಂದ್ಮೇಲೆ ಯಾಕೆ ಆ ಕಡೆ ತಿರ್ಕೊಂಡು ನಿಂತ್ಕೋಬೇಕು? ಡೈರೆಕ್ಟ್ ಆಗಿ ನೋಡ್ಬೋದಲ್ಲ.
ಅಲ್ಲ ಪ್ರೀತಿ, ಅದು ನನ್ನ ಇಷ್ಟ. ನಾನು ಆ ಕಡೆ ತಿರ್ಕೊಂಡು ಮಾತಾಡ್ತೀನ, ಮುಂದೆ ನಿಂತ್ಕೊಂಡು ಮಾತಾಡ್ತೀನ, ಇಲ್ಲ ಕದ್ ನೋಡ್ತೀನ, ಅದು ನನ್ನ ಇಷ್ಟ. ಬೇರೆ ಯಾಕೆ ಎಲ್ಲ ಹೇಳ್ಬೇಕು? ಅಯ್ಯೋ ಅದಕ್ಕೆ ಅದೇನಿದೆ ನೀವಿಬ್ರು ಡೈರೆಕ್ಟ್ ಆಗಿ ಮಾತಾಡ್ಕೊಳ್ಳಿ, ಅದನ್ ಬಿಟ್ಟು ನನ್ನನ್ನು ಮಾತ್ರ ಮಧ್ಯೆ ಕೇಳಿಬೇಡ್ರಿ.
ನೀನು ಕರೆಕ್ಟಾಗಿ ಹೇಳಿದ ಪ್ರೀತಿ, ಮಾತಾಡೋರು ಕರೆಕ್ಟಾಗಿ ಮಾತಾಡ್ಬೇಕು. ಅದನ್ ಬಿಟ್ಟು ಬೇರೆಯವ್ರ ಮೇಲೆ ಹಾಕೊಂಡು ಮಾತಾಡೋದಲ್ಲ. ನೀನ್ ಕರೆಕ್ಟಾಗಿ ಹೇಳ್ದೆ ಪ್ರೀತಿ, I love you ತಂಗಿ. ಅದಕ್ಕೆ ನೀವ್ ಎದ್ರು ಬೇಡ್ರಿ, ನಿಮ್ ಸಪೋರ್ಟಿಗೆ ನಾನು ಇದ್ದೀನಿ. ಈ ಪ್ರೀತಿ ರಾಜು ಅಣ್ಣನ ಸಪೋರ್ಟಿಗಿದ್ರೆ ನಿಮ್ ಸಪೋರ್ಟಿಗೆ ನಾನ್ ಜೊತೆಲಿರ್ತೀನಿ, ನೀವೇನು ಎದ್ರು ಬೇಡ್ರಿ. ಅಲ್ಲ ಕಣೋ ರವಿ, ನೀನ್ ನನ್ನ ತಮ್ಮನ ಇಲ್ಲ ಗಂಗಾ ಅವ್ರ ತಮ್ಮನ? ಗಂಗಂಗ್ ಅಷ್ಟು ಸಪೋರ್ಟ್ ಮಾಡ್ತಿದೀಯಲ್ಲ.
ಹೌದು ಬ್ರೋ, ಅದಕ್ಕೆ ಯಾರು ಹೇಳು? ಅದಕ್ಕೆಗೆ ಏನಂತ ಹೇಳ್ತಾರೆ ಹೇಳು? ಅದಕ್ಕೆಮ್ಮ ಅಂತ. ಅದಕ್ಕೆಮ್ಮ ಅಂದ್ರೆ ಅಮ್ಮನ ಸಮಾನ. ಅಮ್ಮ ಅಂದ್ರೆ ಮಕ್ಕಳಿಗೆ ಯಾವಾಗ್ಲೂ ಪ್ರೀತಿ ತಾನೆ. ಹಾಗಾಗ್ಬಿಟ್ಟು ನನ್ನ ಅತ್ತಿಗೆಗೆ ಯಾವಾಗ್ಲೂ ಸಪೋರ್ಟ್ ಮಾಡೋದು. ಯಾಕೋ ರವಿ ಈ ತರ ಹೇಳ್ತಿದೀಯಾ? ಮತ್ತಿನ್ನೇನಣ್ಣ, ಅಲ್ಲ ಇವತ್ತು ಸಂಜೆನೆ ನಿಮ್ಮಿಬ್ರು ರಿಸೆಪ್ಷನ್ನು, ನೀನೊಂದ್ ಕಡೆ ಗಂಗಾ ಅತ್ತಿಗೆ ಒಂದ್ ಕಡೆ ಇದ್ರೆ ಪಾಪ ಗಂಗಾ ಅತ್ತಿಗೆಗೆ ಬೇಜಾರಾಗಲ್ವಾ? ನೀನು ಯಾವಾಗ್ಲೂ ಗಂಗಾ ಅತ್ತಿಗೆ ಜೊತೆಲೇ ಇರ್ಬೇಕಪ್ಪ, ಅದಕ್ಕೆ ಈ ತರ ಹೇಳ್ದೆ.
ಹೌದು ರವಿ ಬ್ರೋ, ನೀನ್ ಹೇಳ್ತಿರೋದು ಕರೆಕ್ಟೇ. ಹೌದು ರಜಣ್ಣ, ನೀನ್ ಮಾಡ್ತಿರೋದು ತಪ್ಪು. ನೀನ್ ಯಾಕೆ ಹಗ್ಲೆಲ್ಲ ಗಂಗಾ ಅತ್ಕೆನ ಬಿಟ್ಟು ಬಿಟ್ಟು ಹೋಗ್ತೀಯ?
ಸರಿ ಸರಿ ಆಯ್ತು, ಸಾರಿ ಗಂಗಾ ಮೇಡಮ್, ಕ್ಷಮಿಸ್ಬಿಡ್ರಿ.
ನಾನು ಈಗ್ಲೇ ಕ್ಷಮಿಸಲ್ಲ ಅಂತ ಹೇಳ್ರಿ ರವಿ.
ಹ್ಞೂ, ಕರೆಕ್ಟಾಗಿ ಹೇಳಿದ್ರಿ ಅದಕ್ಕೆ.
ಗಂಗಾ, ಪ್ರೀತಿ, ಎಲ್ಲಿದ್ದೀರಾ? ಬರ್ರಿ ಇಲ್ಲಿ. ರಾಜೀವ್, ರವಿ, ಬರ್ರಿ ಇಲ್ಲಿ.
ಯಾಕೋ ಅಮ್ಮ ಕರೀತಿದಾರಲ್ಲ, ನಡಿ ಅಣ್ಣ ನೋಡೋಣ ಏನು ಅಂತ ಕೇಳೋಣ. ಸರಿ ನಡಿಯೋ ರವಿ, ಕೇಳೋಣ ಏನು ಅಂತ.
ಸರಿ, ನಾವು ಬರ್ತೀವಿ, ನಡಿ ಪ್ರೀತಿ, ನಾವು ಹೋಗೋಣ. ಸರಿ ಆಯ್ತು ಅದಕ್ಕೆ.
ಅಲ್ಲ, ಇವನನ್ನ ಎಲ್ಲೋ ನೋಡ್ದಂಗಿದೆಯಲ್ಲ, ಎಲ್ಲಿ ನೋಡಿದೀನಿ ಅಂತ ಗೊತ್ತಾಗ್ತಿಲ್ಲ. ಎಲ್ಲಿ ನೋಡಿರ್ಬೋದು ಇವನನ್ನ? ಎಲ್ಲಿ ನೋಡಿದೀನಿ?
ಗಂಗಾ, ಗಂಗಾ, ಈ ಕಡೆ ತಿರ್ಕೊ. ಯಾರು ಬಂದಿದ್ದಾರೆ ನೋಡು.
ಹಾ ಅತ್ತೆ. ಅಪ್ಪ ದೇವ್ರೆ, ಅಯ್ಯೋ ಈ ಸುಂದ್ರನು ಅತ್ತೆ ಬಂದ್ಬಿಟ್ಟಿದಾರಲ್ಲಪ್ಪ, ಈಗ ಏನ್ ಮಾಡೋದು? ಅಯ್ಯೋ ದೇವ್ರೆ, ಇವ್ರು ಯಾಕೆ ಇಲ್ಲಿ ಬಂದಿದ್ದಾರೆ, ಯಾಕೆ ಬಂದಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ. ಏನ್ ಹೇಳ್ಬೇಕು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಮ್ಮ ಅತ್ತೆ ಬೇರೆ ಅವ್ರ ಪಕ್ಕನೇ ನಿಂತಿದ್ದಾರೆ. ಎಲ್ಲಾದ್ರೂ ರಾಜ ಅವರಮ್ಮಂಗೆ ಏನಾದ್ರೂ ಹೇಳ್ಬಿಟ್ರೆ, ರಾಜ ಅವರಮ್ಮ ಈ ರಿಸೆಪ್ಷನ್ ಬೇಡ ಅಂತ ಏನಾದ್ರೂ ಮುರಿದ್ಬಿಟ್ರೆ, ಅಯ್ಯೋ ದೇವ್ರೆ, ಎಂತ ಪರಿಸ್ಥಿತಿಗೆ ತಂದಿಟ್ಟೆಪ್ಪ ನನ್ನನ್ನ. ಅವ ಅವ ಗಂಗಾ ಬಂದಿದ್ದಾಳೆ ಇಲ್ಲಿ. ಅವ ಅವ ಇಲ್ಲಿ ಗಂಗಾ ಇದ್ದಾಳೆ ನೋಲ. ಅಮ್ಮ ಅಮ್ಮ, ಗಂಗನ್ನ ನೋಲಮ್ಮ.
ಅಯ್ಯೋ, ಇವರು ಗಂಗಂಗ್ ನೋಡಿದ ಗಂಡಲ್ವಾ? ಅಲ್ಲ, ಇವರು ಇಲ್ಲಿ ಯಾಕೆ ಬಂದಿದ್ದಾರೆ? ಈ ಹುಡ್ಗನೂ ಅವರಮ್ಮನೂ ಇಲ್ಲಿ ಯಾಕೆ ಬಂದಿದ್ದಾರೆ? ಅಯ್ಯಪ್ಪ, ನಮ್ಮಮ್ಮನ ಹತ್ರ ಈಗ ಏನೇನೋ ಅಂದ್ಬಿಟ್ರೆ, ಅಲ್ಲ ನಮ್ಮ ಅಪ್ಪಾಜಿಗೆ ಇವ್ರು ಹೋಗಿ ಏನಾದ್ರು ಅಂದ್ರೆ ಏನ್ ಮಾಡೋದಪ್ಪ? ಎಂಥ ಪರಿಸ್ಥಿತಿಗೆ ತಂದಿಟ್ಬಿಟ್ರೆ ದೇವ್ರೆ ನನ್ನನ್ನ. ಅಯ್ಯೋ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಏನೇ ಸುಮ್ಮ, ಸುಂದ್ರ ಏನೋ ಹೇಳ್ದಂಗಿತ್ತಲ್ವಾ? ಏನೂ ಇಲ್ಲ ಬಿಡೆ, ನಾನು ಅವಾಗ್ಲೇ ಹೇಳಿದ್ನಲ್ಲ, ಇವ್ನಿಂಗೆ ನೋಡಿ ಹುಡ್ಗಿ ಹೆಸರು ಗಂಗಾ ಅಂತ. ಅದಕ್ಕೆ ಅವ್ನ್ ಗಂಗಾ ಅಂತ ಯಾವ ಹೆಸರು ಕೇಳಿದ್ರು ಅಮ್ಮ ಅದೇ ಹುಡ್ಗಿನ ನೋಡು ನೋಡು ಅಂತಿದ್ದಾನ ಅಷ್ಟೇ. ಓ ಹೌದಾ, ಆ ಥರ ಹೇಳ್ದ? ನಾನ್ ಮತ್ತೇನೇನು ಅಂತ ತಿಳ್ಕೊಂಡ್ಬಿಟ್ಟಿದ್ದೆ ಕಣೆ ಸುಮ. ನೋಡು ಸುಮ, ಇವಳೇ ನನ್ ಸೊಸೆ, ಇವಳ ಹೆಸರು ಗಂಗಾ ಅಂತ. ನಮ್ ರಾಜು ಇಷ್ಟಪಟ್ಟು ದೇವಸ್ಥಾನದಲ್ಲಿ ಮದ್ವೆ ಆಗಿ ಬಂದಿದ್ದು ಇವಳನ್ನೇ ನೋಡು. ಅಂದಂಗೆ ಇವನೇ ನನ್ ದೊಡ್ಡ ಮಗ ರಾಜು ಅಂತ. ಆಗ ಅವನ್ ಪಕ್ಕ ಇರೋನು ನನ್ನ ಕಿರಿ ಮಗ ರವಿ ಅಂತ. ಇವನು ಅಮೆರಿಕದಲ್ಲಿ ಓದ್ತಿದ್ದಾನೆ. ಹಾಗೆ ಇಲ್ಲಿ ನನ್ನ ಪಕ್ಕ ನಿಂತಿದ್ದಾಳಲ್ಲ, ಅವಳು ನಮ್ಮ ಊರ್ಗಿತ್ತಿ ಮಗಳು ಪ್ರೀತಿ ಅಂತ. ನಮ್ಮ ಮುದ್ದು ಮಗಳು. ಹ್ಞೂ ಕಣೆ. ಅಲ್ಲ, ನಾವು ಕಣ್ಮುಂದೆ ಮಕ್ಕಳು ಎಷ್ಟು ಬೇಗ ಬೆಳೆದ್ ಬಿಡ್ತಾರೆ ಅಂದ್ರೆ ಕಂಡು ಹಿಡಿಯೋಕ್ಕೂ ಸಾಧ್ಯ ಆಗಲ್ಲ ಅಲ್ವಾ? ನಾನು ಜಾತ್ರೆಲಿ ಸಿಕ್ಕಾಗ ನಿಂಗೆ ಇವರೆಲ್ಲ ಇಷ್ಟಿಷ್ಟೇ ಪುಟಾಣಿ ಹಂಗಿದ್ರು, ಈಗ ನೋಡು ಎಲ್ಲರೂ ಎಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ ಅಂತ. ಹೌದು ಕಣೆ ಸುಮ, ನೀನ್ ಇರೋದು ಕರೆಕ್ಟ್. ಬಾ, ಒಳಕ್ ಹೋಗೋಣ. ನಡಿಯಮ್ಮ ಗಂಗಾ, ನಡಿಯ ರಾಜು, ರವಿ ನಡಿ, ಪ್ರೀತಿ ನಡಿ. ಬಾರಪ್ಪ ಸುಂದ್ರ, ಒಳಕ್ ಹೋಗೋಣ ಬಾ. ನೀನ್ ಹೋಗಿರು ಗಿರ್ಜಾ, ನಿನ್ ಸೊಸೆ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ ಬರ್ತೀನಿ. ಸರಿ ಕಣೆ ಸುಮ, ಬೇಗ ಬಾ. ನಡಿ ಪ್ರೀತಿ, ಸ್ವಲ್ಪ ಕೆಲಸ ಇದೆ, ನಾವು ಹೋಗೋಣ. ಇವರು ಗಂಗನ ಹತ್ರ ಏನೋ ಮಾತಾಡ್ಕೊಂಡು ಬರ್ತಾರಂತೆ ಆಮೇಲೆ.
ಸರಿ ದೊಡ್ಡಮ್ಮ, ನಡೀರಿ ಹೋಗೋಣ.
ಸರಿ ಬ್ರೋ, ನಾನು ಬರ್ತೀನಿ. ನೀವು ಅದಕ್ಕೆ ಎಲ್ಲರೂ ಬೇಗ ಬರ್ರಿ. ಸರಿ ಆಯ್ತು ಕಣೋ ರವಿ.
ಎದೋಳಮ್ಮ ಗಂಗಾ, ಎದೋ ಫಸ್ಟ್. ಯಾಕೆ ಈ ರೀತಿ ಅಳ್ತಿದೆ? ಎದೋ.
ಸಾರಿ ಆಂಟಿ, ನನ್ನ ಕ್ಷಮಿಸ್ಬಿಟ್ಟೆ. ನಾನು ತಪ್ಪು ಮಾಡಿಬಿಟ್ಟೆ. ನನಗೆ ಈ ಮದುವೆ ಇಷ್ಟ ಇರಲಿಲ್ಲ. ನಾನು ನಮ್ಮ ಅಪ್ಪಂಗೆ ನಮ್ಮ ಅಮ್ಮಂಗೆ ಎಲ್ಲ ಹೇಳಿದೆ, ಆದರೆ ಅವರು ಕೇಳದಲ್ಲ ಈ ಮದುವೆ ಮಾಡಕ್ ಹೊರಟಿದ್ರು ಆಂಟಿ. ನನ್ನ ಕ್ಷಮಿಸ್ಬಿಟ್ಟೆ ಆಂಟಿ. ನನಗೆ ಈ ನಂದು ಇದ್ರಲ್ಲಿ ಏನೂ ತಪ್ಪಿಲ್ಲ, ನನ್ನ ಕ್ಷಮಿಸ್ಬಿಟ್ಟೆ. ಅವ ಅವ ಗಂಗಾ ಯಾಕೆ ಈ ಥರ ಅಳ್ತಿದ್ದಾಳೆ ಅಂತ. ಅವ ಅವ, ನೀವು ಮತ್ತೆ ನಂದು ಗಂಗಂದು ಮದ್ವೆ ಮಾಡಿಸ್ತೀಯಾ? ಅವ ಅವ, ಮತ್ತೆ ನಂದು ಗಂಗಂದು ಮದ್ವೆ ಮಾಡಿಸ್ತೀಯಾ?
ಗಂಗಾ, ಫಸ್ಟ್ ಅಳೋದನ್ನ ನಿಲ್ಲಿಸು. ಎದೋ ಮೇಲ್ಗಡೆ. ಯಾಕೆ ಈ ರೀತಿ ಅಳ್ತಿದೆ? ಎದೋ ಫಸ್ಟ್.
ಹೌದು ಆಂಟಿ, ಇದ್ರಲ್ಲಿ ಈಗ ಪಾಪ ಗಂಗಂದ ಏನು ತಪ್ಪಿಲ್ಲ. ಗಂಗಾ ಎಷ್ಟ್ ಸತಿ ಅವ್ರ ಅಮ್ಮಂಗೆ ಈ ಮದ್ವೆ ನಂಗೆ ಇಷ್ಟ ಇಲ್ಲ, ಆಂಟಿಗೆ ಹೇಳ್ಬಿಡ್ರಿ ಅಂತ ಎಷ್ಟು ಪ್ರಯತ್ನ ಪಟ್ಲು. ಆದ್ರೆ ಅವರು ದುಡ್ಡಿನ ಆಸೆಗೋಸ್ಕರ ಏನು ನಿಮ್ಮ ಹತ್ರ ಹೇಳೇ ಇಲ್ಲ. ಇದ್ರಲ್ಲಿ ಪಾಪ ಗಂಗಂದ ಏನು ತಪ್ಪಿಲ್ಲ ಆಂಟಿ, ಪಾಪ ಗಂಗಾ.
ಏನ್ ಸರಿ ಏನ್ ತಪ್ಪು ಅಂತ ನಂಗೂ ಗೊತ್ತು ರಾಜು. ಹಾ ಗಂಗಾ, ನಾನು ಅಷ್ಟು ಕ್ರೂರಿ ಅಲ್ಲ ಕಣಮ್ಮ. ನಿಂಗೆ ಯಾಕೆ ಹೇಳು, ನೀನ್ ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂತ ನಂಗೆ ಗೊತ್ತು. ನಾನೆಲ್ಲಿ ನನ್ನ ಫ್ರೆಂಡ್ ಹತ್ರ ನಿಮ್ ಅಂದ್ರೆ ನಿಮ್ಮ ಅತ್ತೆ ಹತ್ರ ಎಲ್ಲಿ ನಾನು ನನ್ನ ಮಗನ್ ನೋಡಿದ ಹುಡುಗಿ ನೀನೇ ಅಂತ ಎಲ್ಲಿ ನಾನು ಹೇಳ್ಬಿಡ್ತೀನೋ ಅಂತ ಭಯ ಪಡ್ತಿದ್ಯಾ ಅಲ್ವಾ?